ಸನ್ನಿಹಿತವಾಗಿದೆ ಅನ್ನುವುದಕ್ಕೆ ಒಂದು ಉದಾಹರಣೆ. ಸಮೀರ್ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಅದರ ಬೆನ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಈ ಅತ್ಯಾಚಾರಿಗಳ ಪರವಾಗಿ, ಈ ಕಾಮಂದರುಗಳ ಪರವಾಗಿರುವಂತ ಬೆದರಿಕೆ ಹೋಗ್ತದೆ. ಏ ಲೀಗಲ್ ಟೀಮ್ ಇಂದ ನಿನ್ಗೆ ನೋಟಿಸ್ ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಇವ್ರಿಗೆ ಎಲ್ಲ ದಿಕ್ಕಿಂದ ಕಿರಿಕಿರಾಗಿ ನಿಲ್ಲಿಸ್ಬಿಟ್ರು. ಪುನಃ ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಈಗ ಈ ಹೊತ್ತಿಗೆ ಆಗುವಾಗ ಅದು ಒಂದು ಕೋಟಿಗಿಂತ ಮೇಲೆ ಹೋಗಿದೆ, ಒಂದು ಕೋಟಿಗಿಂತ ಮೇಲೆ ಹೋಗಿ ಆಯ್ತು. ನಾನು ಹೇಳುವಂಥದ್ದು, ಇವತ್ತು ಜನರಿಗೆ ಆ dharmasthala ಗ್ರಾಮದಲ್ಲಿ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ಧಗ, ದರೋಡೆ, ಎಲ್ಲ ರೀತಿಯ ಅಕ್ರಮಗಳನ್ನು ಬಯಲಿಗೆ ಎಳೆದಂತ ಒಂದು ಆ ವಿಡಿಯೋ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಯಾರು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾನೋ, ಒಂದಿಷ್ಟು ಒಂದು ಎಳ್ಳಿನಷ್ಟು ಇವರಿಗೆ ತೊಂದರೆ ಆದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ನಾವು ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಸೌಜನ್ಯ ಪರ ಹೋರಾಟಗಾರರು ಪ್ರಾರಂಭ ಮಾಡಿದ್ರೆ ಈ ರಾಜ್ಯದ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗ್ತದೆ.